ಅಷ್ಟು ಭಕ್ತಾದಿಗಳ ಮನೆಗೆ ಹೋಗ್ತಾ
ಅವರೇ ಬರ್ತಾರೆ ಪಾಪ ನಮ್ ಜಗಣವರು, ಎಲ್ಲಾ ರೀತಿನೂ ಅನುಕೂಲ ಮಾಡ್ಕೊಟ್ಟವ್ರು ನಮ್ಗೆ.
ತುಂಬಾ ಹುಷಾರ ತಪ್ಪಿದ್ದಾರೆ, ಹಾಸ್ಪಿಟ್ಲ್ಗೆ ಹೋಗಕ್ ಆಗಲ್ಲ,
ನಿಜ ಭುಜ ದಂಡ ನಿಪಾದಿತ ಖಂಡ ವಿಪಾ
ಗುರುಗಳನ್ನೇ ಕೇಳೋಣ, ಕೇಳಿದ್ರೆ ನಮ್ಗೆ ಏನ್ ಸಮಸ್ಯೆ ಅಂತ ಹೇಳ್ತಾರೆ, ಹೋಗೋದಾ ಬೇಡವಾ ಅಂತ ಅನ್ನೋದ್ರ ಬಗ್ಗೆ ಇವಾಗ ವಿಚಾರ ಆಗಿದೆ.
ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ, ಅದು ಯಾವ್ದೋ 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 ಹೋಗಿ ಇಷ್ಟು ದೊಡ್ಡದಾಯ್ತು ಗುರುಗಳೇ.
ಹ್ಮ್
ಇವತ್ತು ಸಾವಿನ ಮಧ್ಯದಲ್ಲಿ ನಾವು ಹೋರಾಡ್ತಾ ಇದ್ದೇವೆ.
ಹ್ಮ್
ಶತಕೋಟಿ ಹೆಸರಿನಿಂದ ಕರೆಯುವಾಸೆ ನಾನು, ಕಣ ಕಣದಲ್ಲೂ ಪ್ರತಿ ಕ್ಷಣದಲ್ಲೂ ನೀನೆ ಕಾಮ.
ನೀವು ಸರಿಪಡಿಸ್ತೀರಾ ಅಂತ ನೀವು ಪ್ರಶ್ನೆ ಮಾಡಿ ಕೇಳಿದ್ರೆ, ಆ ಸರಿಪಡಿಸೋದನ್ನ ಅವರನ್ನೇ ನಿಮ್ಮ ವಾಹಿನಿಯಲ್ಲಿ ಕೂತು ಮಾತನಾಡಿಸುವಂತಹ ಸಂದರ್ಭವನ್ನ ಮುಂದೆ ತಾವು ನೋಡಬಹುದು.
ಚೌಡಿಕಟ್ಟೆ ಚೌಡೇಶ್ವರಿ ಅಮ್ಮ ಅಂತಂದ್ರೆ ನೀವು ಆ
ಏಳು ಗಂಟೆಗೆ ಅಮ್ಮನವರಿಗೆ ಕತ್ತಲು ಹತ್ತೊಂಬತ್ತು ದೀಪ ಮತ್ತು ಸಾವಿರದ ಒಂಬತ್ತು ದೀಪಾರಾಧನೆ ಪ್ರತಿ ಶುಕ್ರವಾರ ಆಗ್ತದೆ. ಆ ದೀಪ
ಒಂದು ಆರೋಗ್ಯ ಸಮಸ್ಯೆ ಆಗಿದ್ರೆ ನಿಮ್ನೆ ಕರೀತಾರೆ, ಡಾಕ್ಟರ್ಗಂತೂ ಹೋಗ್ತಾ ಇಲ್ಲ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ
ನಾವು ಮಾಡುವಂತಹ ಆ ವಿದ್ಯೆಯನ್ನ ಬಳಸಿ ಮಾಡಿದಂತಹ ನೋವಿನ ಎಣ್ಣೆಯನ್ನ ಕೊಡ್ತೇವೆ, ಮತ್ತೆ ಚೂರ್ಣವನ್ನು ಸಮೇತ ಕೊಡ್ತೇವೆ.
ವಿಚಾರದಲ್ಲಿ ಅಮ್ಮನವ್ರ ಉತ್ಸವ ಮೂರ್ತಿ ಪ್ರತ್ಯೇಕವಾಗಿ ಅವರ ಮನೆಯಲ್ಲಿ ಕುಂತು ಅದನ್ನ ಅಷ್ಟಬಂಧನ ಅಂತ ಹೇಳಿ ಆ ದಿಕ್ಕನ್ನ ಕಟ್ಟತ್ತೆ. ದಿಕ್ಕನ್ನ ಕಟ್ಟಿ ಯಾವುದೇ ರೀತಿ ಆ ಸಮಸ್ಯೆ ಆಗದಂತೆ ಸುತ್ತಲೂ ಆ ಬೇಲಿ ಮತ್ತೆ ಆ ಅಧಿದೇವತೆಯ ಕೃಪೆಯಲ್ಲಿರುವ ಅಷ್ಟ ದಿಕ್ಪಾಲಕರನ್ನ ಕಾವಲಿಗಾಕಿ ಅವರಿಗೆ.
ಮರೆತರೆ ಮುರಿಯುವ, ಅರಿತರೆ ಪೊರೆಯುವ ಸಿರಿದೇವಿ ಮಹಮಾಯೇ, ಹುಲಿಯ ಬೆನ್ನೇರಿ.
ನಾ ಬೆಂಗಳೂರು ಜಯನಗರ. ನಾನು ಸುಮಾರು ಸಲ ಬಂದಿದ್ದೀನಿ, ಇಷ್ಟು ಅಂತ ಹೇಳಕ್ಕಾಗಲ್ಲ. ಒಟ್ಟಲ್ಲಿ ನಮ್ಗೆ ಒಳ್ಳೇದಾಗಿದೆ. ಇಲ್ಲಿ ಬರೋದು ಶು- ರೂಢಿ ಮಾಡ್ದಾಗಿಂದ ನಮ್ಗೆ ಭಾರಿ ಒಳ್ಳೇದಾಗಿದೆ. ಆ, ಖಂಡಿತವಾಗ್ಲೂ ಒಳ್ಳೇದಾಗಿದೆ. ಅವರೇ ಬರ್ತಾರೆ ಪಾಪ ನಮ್ ಜಗಣವರು, ಎಲ್ಲಾ ರೀತಿನೂ ಅನುಕೂಲ ಮಾಡ್ಕೊಟ್ಟವ್ರು ನಮ್ಗೆ. ನಾವ್ ಅದಕ್ಕೆ ಅವ್ರನ್ನ ಹುಡ್ಕೊಂಡ್ ಬರೋದು ಇಲ್ಲಿಗೆ.
ನಿಮ್ಮ ಊರಿನಲ್ಲಿ ಆ ಒಂದಷ್ಟು ಭಕ್ತಾದಿಗಳ ಮನೆಗೆ ಹೋಗ್ತಾ ಇದ್ದೀರಾ, ಆ ಮತ್ತೆ ಅಲ್ಲಿ ತುಂಬಾ ಹುಷಾರ ತಪ್ಪಿದ್ದಾರೆ, ಹಾಸ್ಪಿಟ್ಲ್ಗೆ ಹೋಗಕ್ ಆಗಲ್ಲ, ಆ ನಮ್ಗೆ ಇದು ಗುರುಗಳನ್ನೇ ಕೇಳೋಣ, ಕೇಳಿದ್ರೆ ನಮ್ಗೆ ಏನ್ ಸಮಸ್ಯೆ ಅಂತ ಹೇಳ್ತಾರೆ, ಹೋಗೋದಾ ಬೇಡವಾ ಅಂತ ಅನ್ನೋದ್ರ ಬಗ್ಗೆ ಇವಾಗ ವಿಚಾರ ಆಗಿದೆ.
ಹೌದು,
ಅದ್ರ ಬಗ್ಗೆ ನೀವು ಹೋಗಿದ್ದೀರಾ?
ಅವರಿಗೆ ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆ ಆಯ್ತು ಅಂತ.
ಹ್ಮ್
ಆದ್ರೆ ಕಿಡ್ನಿಗೆ ಪಟ್ಟ ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆ ಆಯ್ತು ಅಲ್ಲ, ಅವ್ರು ಹೋಗಿದ್ದು ಕೈಯ ತುರಿಕೆ ಅಲರ್ಜಿಯಿಂದ ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ.
ಹ್ಮ್ ಹ್ಮ್ ಫಂಗಲ್ ಇನ್ಫೆಕ್ಷನ್. ಹ್ಮ್
ಅದು ಯಾವ್ದೋ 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 ಹೋಗಿ ಇಷ್ಟು ದೊಡ್ಡದಾಯ್ತು ಗುರುಗಳೇ.
ಹ್ಮ್
ಇವತ್ತು ಸಾವಿನ ಮಧ್ಯದಲ್ಲಿ ನಾವು ಹೋರಾಡ್ತಾ ಇದ್ದೇವೆ, ದಯಮಾಡಿ ನಮ್ಮನ್ನು ಉಳಿಸ್ಬೇಕು ಅನ್ನುವ ವಿಚಾರ ಬಂತು.
ಹ್ಮ್ ಹ್ಮ್
ಹದಿನೈದು ಲಕ್ಷ ಖರ್ಚು ಮಾಡಿದ್ದಾರೆ ಅವರು. ಅನಾರೋಗ್ಯ ಆರೋಗ್ಯವಾದ ಪರಿಸ್ಥಿತಿಗೆ ಬಂದಿದ್ದಿಲ್ಲ. ಮತ್ತೆ ಈಗ ನೀವು ಸರಿಪಡಿಸ್ತೀರಾ ಅಂತ ನೀವು ಪ್ರಶ್ನೆ ಮಾಡಿ ಕೇಳಿದ್ರೆ, ಆ ಸರಿಪಡಿಸೋದನ್ನ ಅವರನ್ನೇ ನಿಮ್ಮ ವಾಹಿನಿಯಲ್ಲಿ ಕೂತು ಮಾತನಾಡಿಸುವಂತಹ ಸಂದರ್ಭವನ್ನ ಮುಂದೆ ತಾವು ನೋಡಬಹುದು.
ಹ್ಮ್
ಹ್ಮ್ ಅವರಿಗೆ ಆ ಅನಾರೋಗ್ಯವನ್ನ ಈಗ ಹಾಸ್ಪಿಟಲ್ ಅಲ್ಲಿ ಏನಾಗ್ಬೇಕಾಗಿತ್ತು ಅದೆಲ್ಲ ಪರಿಹಾರವನ್ನ ಹಾಸ್ಪಿಟಲ್ ಆಗ್ಬೇಕಾದ ವೈದ್ಯೋ ನಾರಾಯಣ ಹರಿ ಎನ್ನುವ ಡಾಕ್ಟರ್ಸ್ ಮಾಡಿದ್ದಾರೆ. ಇನ್ನು ಉಳಿಕೆ ನಮ್ಮಿಂದ ಏನಾಗ್ಬೇಕಾಗಿದೆ ಅದನ್ನ ಕಡ್ಡಾಯವಾಗಿ ಮಾಡಿ ಅವರನ್ನ ಸೇಫ್ ಝೋನ್ ಅಲ್ಲಿ ಇಡ್ತೇವೆ, ಕಾಪಾಡಿ.
ಅವ್ರಿಗೆ ಒಟ್ನಲ್ಲಿ ನೀವ್ ಹೇಳ್ತಾ ಇದ್ದೀರಾ ಅವ್ರಿಗೇನು ತೊಂದ್ರೆ ಇಲ್ಲ, ಹಾಸ್ಪಿಟ್ಲ್ದಂತೂ ಅಲ್ಲ ಅಂತ ಹೇಳ್ತಾ ಇದ್ದೀರಾ.
ಅಲ್ಲ, ಹಾಸ್ಪಿಟ್ಲ್ ಅಲ್ಲ ಅನ್ನೋಕ್ಕಿಂತ ಹಾಸ್ಪಿಟ್ಲ್ಗೆ ಸಂಬಂಧಪಟ್ಟದ್ದೆಲ್ಲವನ್ನು ಮುಗಿಸಿದ್ದಾರೆ.
ಹ್ಮ್
ಮುಗಿಸಿ ಹಾಸ್ಪಿಟ್ಲ್ಗೆ ಸಂಬಂಧಪಟ್ಟದ್ದನ್ನೆಲ್ಲ ಮುಗಿಸಿ ಡಾಕ್ಟ್ರು ನಮ್ಮ ಕೈಲಾದದನ್ನೆಲ್ಲ ನಾವು ಮಾಡಿದ್ದೇವೆ, ನಿಮಗೆ ಸಮಾಧಾನವಾಗಿ ನೀವೆಲ್ಲಾದ್ರೂ ಬೇರೆ ಏನಾದ್ರೂ ದೈವ ದೇವರು ಅಂತ ನಂಬಬೇಕು ಅನ್ನೋ ವಿಚಾರವನ್ನು ಸಮೇತ ಡಾಕ್ಟರ್ ಹೇಳಿದ್ದಾರೆ ಎನ್ನುವ ಮಾತನ್ನ ಪೇಷಂಟ್ ಬಾಯಲ್ಲಿ ಕೇಳಿದ್ದು ಸಮೇತ ಒಂದು ವಿಶೇಷವಾದ ಮಾತು.
ಎಲ್ಲೋ ಒಂದ್ ಕಡೆ ಅಮ್ಮನೇ ಹೋಗಿ ಅವ್ರ ಬಾಯಲ್ಲಿ ಹೇಳ್ಸಿದ್ದಾರೆ ಅನ್ನೋಂಗಿದೆ ಇದು.
ಹೌದು, ಅವರು ಒಂದ್ ನಾಲ್ಕೈದು ಸತಿ ಡಾಕ್ಟರ್ನ ಕೇಳಿದಾಗ ಅವರು ಹೇಳಿದ್ರಂತೆ, ಒಂದ್ ಸತಿ ಯಾರನ್ನಾದ್ರೂ ಮಹನೀಯರನ್ನ ವಿಚಾರ ಮಾಡಿ ಅನ್ನೋ ವಿಚಾರ ಅವ್ರು ಹೇಳಿದ್ರು.
ಹ್ಮ್
ಒಂದಾಗ್ಲೇ ಅರ್ಥ. ಈ ಕಾಲದಲ್ಲಿ ನಂಬಿಕೆ ವಿರುದ್ಧವಾಗಿರುವಂತಹ ಪರಿಸ್ಥಿತಿ ಕಾಲ ಬಂದಿದೆ. ಆದ್ರೂ ಮಧ್ಯದಲ್ಲಿ ನಮ್ಮಿಂದ ಆಗದೇ ಇದ್ದದ್ದನ್ನ ಒಂದು ಪ್ರಕೃತಿಲಿ ಒಂದು ಶಕ್ತಿ ಕಾಪಾಡುತ್ತೆ ಎನ್ನುವುದು ಅವರಲ್ಲೂ ಸಮೇತ ಆ ವಿಷಯ ವಿಷಯ ವಿಶೇಷ ಅಂತ ಅದನ್ನ ಮುಂದಿನ ದಿನದಲ್ಲಿ ನೀವು ನೋಡಬಹುದು.
ಡಾಕ್ಟ್ರೇ ಹೇಳಿದ್ದಾರೆ ಅಂದ್ರೆ ಇದು ಅಮ್ಮನೇ ಹೇಳ್ಸಿದ್ದಾರೆ ಅಂತ. ಹ್ಮ್ ಹ್ಮ್
ಆದಷ್ಟು ಬೇಗ ಅವ್ರು ಒಳ್ಳೇದಾಗ್ಲಿ ಎನ್ನುವುದು ಈ ಸಂಕಲ್ಪ.
ಹ್ಮ್
ಮತ್ತೆ ಅದನ್ನ ಸರಿಪಡಿಸುವಂತ ಪ್ರಯತ್ನವೂ ನಮ್ಮಲ್ಲಿ ಇರಬೇಕು. ಆ ಪ್ರಯತ್ನವನ್ನು ಮುಂದಿನ ದಿನದಲ್ಲಿ ಮಾಡಿ ನಿಮ್ಮ ವಾಹಿನಿ ಮುಖೇನ ಜನಕ್ಕೆ ಅದನ್ನ ಪರಿಚಯ ಮಾಡಿಸ್ತೇನೆ.
ಇವಾಗ ಚೌಡಿಕಟ್ಟೆ ಚೌಡೇಶ್ವರಿ ಅಮ್ಮ ಅಂತಂದ್ರೆ ನೀವು ಆ ಮುಖ್ಯವಾಗಿ ಇಲ್ಲಿನ ಇಲ್ಲಿನವರು ಎಲ್ಲರನ್ನ ನಂಬ್ತಾ ಇದ್ದಾರೆ ತುಂಬಾ.
ಹೌದು
ಅಂದ್ರೆ ಒಂದು ಆರೋಗ್ಯ ಸಮಸ್ಯೆ ಆಗಿದ್ರೆ ನಿಮ್ನೆ ಕರೀತಾರೆ, ಡಾಕ್ಟರ್ಗಂತೂ ಹೋಗ್ತಾ ಇಲ್ಲ. ಅದು ತುಂಬಾ ಮುಖ್ಯವಾಗಿ ಪ್ರಶ್ನೆ ಹುಡ್ತಿದೆ. ಆ ಇವಾಗ ಲಕ್ವ ಹೊಡೆದಿರೋರ್ಗೆ, ಸ್ಟ್ರೋಕ್ ಅಂದ್ರೆ ಸ್ಟ್ರೋಕ್ ಏನಂತೀವಿ ಅದು ಆಗಿರೋರ್ಗೆ ಆ ನಿಮ್ಮ ಇಲ್ಲಿಗ್ ಬಂದ್ರೆ ವಾಸಿ ಆಗುತ್ತಾ?
ಹೌದು ಹೌದು ನಾವು ಎರಡು ಪದ್ಧತಿಯನ್ನ ಮಾಡ್ತೇವೆ.
ಹ್ಮ್
ಒಂದು ನೋವಿನ ಎಣ್ಣೆಯನ್ನ ಕೊಡ್ತೇವೆ. ಅದನ್ನ ಹೇಗೆ ಮಾಡ್ತೇವೆ ಅನ್ನೋ ವಿಚಾರವನ್ನ ರಹಸ್ಯವಾಗಿ ಇಟ್ಟಿದ್ದೇವೆ.
ಹ್ಮ್ ಹ್ಮ್
ಅದನ್ನ ನಿಮಗೆ ಯಾರು ಕೇಳಿದ್ರು ಹೇಳೋಕೆ ಇಲ್ಲ ಅನ್ನೋದು ನಮ್ಮ ಪೂರ್ವ ಕಾಲದಿಂದ ಬಂದಿರುವ ಪದ್ಧತಿ, ಅದನ್ನ ಹೇಳೋದಿಲ್ಲ.
ಹ್ಮ್ ಹ್ಮ್
ಆ ರಹಸ್ಯವಾಗಿ ನಾವು ಮಾಡುವಂತಹ ಆ ವಿದ್ಯೆಯನ್ನ ಬಳಸಿ ಮಾಡಿದಂತ ನೋವಿನ ಎಣ್ಣೆಯನ್ನ ಕೊಡ್ತೇವೆ.
ಹ್ಮ್
ಮತ್ತೆ ಚೂರ್ಣವನ್ನು ಸಮೇತ ಕೊಡ್ತೇವೆ.
ಹ್ಮ್
ಆ ಚೂರ್ಣವನ್ನ ಸಮೇತ ಏನೇನಕ್ಕೆ ಕೊಡ್ತೇವೆ? ಬರೀ ಔಷಧಿ ಸ್ವರೂಪವಾಗಿ ಅನಾರೋಗ್ಯಕ್ಕಷ್ಟೇ ಚೂರ್ಣ ಕೊಡೋದಿಲ್ಲ. ಮಾನಸವ ಮಾನಸಿಕವಾಗಿ ಏನಾದ್ರೂ ಸಮಸ್ಯೆ ಆಗಿದ್ರೆ ಫಸ್ಟೇ ಹೇಳ್ತಾರೆ, ಯಾವ ರೋಗಕ್ಕೆ ಬೇಕಾದ್ರೂ ಮದ್ದಿದೆ, ಮನೋರೋಗಕ್ಕೆ ಮದ್ದಿಲ್ಲ.
ಹ್ಮ್
ಆ ಪ್ರಕಾರ ಆ ಮನೋರೋಗಕ್ಕೆ ಸಮೇತ ಮದ್ದು ನಾವು ಸಂಕಲ್ಪವಾಗಿ ಇಟ್ಕೊಡ್ತೇವೆ.
ಹ್ಮ್ ಖಂಡಿತ. ಹ್ಮ್
ಹೇಗೆ? ಅವರನ್ನ ಫಸ್ಟ್ ಸಮಾಧಾನವಾದ ಸಂದರ್ಭವನ್ನ ಕೂತು ಕೂಲಂಕುಷವಾಗಿ ಮಾತನಾಡಿ ಮದ್ದನ್ನ ಕೊಡುವಂತ ಪ್ರಯತ್ನ ಮಾಡ್ತೇವೆ. ಅನಂತರ ನೋವಿನ ಎಣ್ಣೆ ಕೆಲವೊಂದು ವಿದ್ಯಮಾನಕ್ಕೆ ಸಂಬಂಧಪಟ್ಟಂತ ವನಸ್ಪತಿಯಿಂದ ಮಾಡಿದಂತ ಪೌಡರ್ ಏನಿರುತ್ತೆ ಅದನ್ನ ನಾವು ಕೊಡ್ತಾ ಬಂದಿದ್ದೇವೆ. ಅದರಿಂದ ತುಂಬಾ ಜನರು ಅನಾರೋಗ್ಯದಿಂದ ಪಾರಾಗಿರುವುದನ್ನ ತಾವು ನೋಡಬಹುದಾಗತ್ತೆ.
ಹ್ಮ್ ಹ್ಮ್ ಅಂದ್ರೆ ಈ ಸ್ಟ್ರೋಕ್ ಇಂದಾನೇ ಒಂದು ಒಂದಷ್ಟು ನಮ್ಮ ವಾಹಿನಿ ಕೇಳಿದ್ರು, ಹಾಗಾಗಿ ಪ್ರಶ್ನೆ ಕೇಳಿದ್ದಷ್ಟೇ.
ಮತ್ತೆ ಹ್ಮ್ ಹೌದು, ನೋವಿನ ಎಣ್ಣೆಯನ್ನ ನಾವು ಕೊಡ್ತೇವೆ.
ಹ್ಮ್
ಆದ್ರೆ ಅದನ್ನ ಪಥ್ಯ ಅನ್ನೋದು ತಮಗೂ ಗೊತ್ತಿರುತ್ತೆ. ಆ ಪಥ್ಯದಲ್ಲಿ ಇರ್ಬೇಕು.
ಹ್ಮ್ ಹ್ಮ್
ಆ ಪಥ್ಯದಲ್ಲಿದ್ದು ಆ ನೋವಿನ ಎಣ್ಣೆಯನ್ನ ಅವರು ವಿಚಾರ ಮಾಡಿದ್ದೆ ಆದ್ರೆ ಖಂಡಿತ ಗುಣ ಆಗಿದೆ.
ಅರೆ ಅವ್ರೇನಾದ್ರು ಇಷ್ಟು ವಾರ ಅಂತ ಬರ್ಬೇಕಾ ಇಲ್ಲ ಯಾವ ತರ?
ಹೌದು, ಅಲ್ಲಿಗೆ ನಾವು ಹದಿನೈದು ದಿವಸಕ್ಕೆ ಆಗುವಂತಹ ಎಣ್ಣೆಯನ್ನ ಒಂದು ಸತಿಗೆ ಕೊಡ್ತೇವೆ.
ಹ್ಮ್
ಎರಡನೇ ಸತಿ ಮತ್ತೆ ಹದಿನೈದು ದಿವಸ ಆದ್ಮೇಲೆ ಅವರ ಇಂಪ್ರೂವ್ಮೆಂಟ್ ಕಂಡ್ರು ಬರ್ಬೇಕು, ಕಾಣದೇ ಇದ್ರು ಬರ್ಬೇಕು.
ಹ್ಮ್
ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಮೊದಲು ಚಿಕ್ಕ ತಲೆನೋವಿಗೆ ಒಂದು ಟ್ಯಾಬ್ಲೆಟ್ ತಗೊಳ್ಳುವಂತ ಪ್ರಯತ್ನ ಮಾಡ್ತೇವೆ. ಅದು ತುಂಬಾ ದೊಡ್ಡದಾದ್ರೆ ಸ್ಪೆಷಲಿಸ್ಟ್ ಹುಡುಕುವಂತ ಪ್ರಯತ್ನವನ್ನ ಮಾಡ್ತೇವೆ.
ಆ ಖಂಡಿತ.
ಹಾಗೆ ಚಿಕ್ಕದಾದ್ರ ಸಮಸ್ಯೆಯನ್ನ ಒಂದೇ ನೋವಿನ ಎಣ್ಣೆಯಲ್ಲಿ ಸರಿ ಹೋಗ್ಬಿಡ್ತದೆ.
ಹ್ಮ್
ಇಲ್ಲಾಂದ್ರೆ ಅದನ್ನ ಎರಡನೇ ನೋವಿನ ಎಣ್ಣೆಯಲ್ಲಿ ಸರಿಪಡಿಸುವಂತ ಕೆಲಸವನ್ನ ಕಡ್ಡಾಯ ಮಾಡ್ತೇವೆ.
ಈ ಮಾತನ್ನ ನಾವು ದೇವಿಯಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿದಾಗ ದಾರಿದ್ರ ಲಕ್ಷ್ಮಿಯ ನಿವಾರಣೆಯನ್ನ ಮಾಡ್ಲಿಕ್ಕೆ ಲಕ್ಷ್ಮೀ ಕುಬೇರವಾದ ಯಂತ್ರವನ್ನ ಇಲ್ಲಿ ಪ್ರತಿ ಪೌರ್ಣಮಿ ದಿವಸ ಪೂಜೆ ಮಾಡಿ, ಅಥವಾ ಶ್ರೀಮಾತೆ ಆಶೀರ್ವಾದದಂತೆ ಅಷ್ಟಮಿ ದಿವಸ ಕಾಲಭೈರವನ್ನ ಶತ್ರುನಾಶಕ್ಕೆ ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಒಬ್ಬರು ಬೆಳೆದ ಅಂದ್ರೆ ಇನ್ನೊಬ್ಬ ಕುಗ್ಗಿಸುವಂತ ಪ್ರಯತ್ನ ಮಾಡ್ತಾನೆ, ಹಿಂದೆ ಅವನನ್ನ ಕಾಲೆಳೆಯುವಂತಹ ಪ್ರಯತ್ನ ಮಾಡ್ತಾನೆ, ಅವನ ಬಗ್ಗೆ ಇಲ್ಲದೆ ಇರುವಂತಹ ಕೆಟ್ಟ ಚಾಡಿಯನ್ನ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಯಾರೋ ಒಬ್ರು ಚೆನ್ನಾಗಿರ್ತಾರೆ ಅಂದ್ರೆ ಹಿಂದೆ ಯಾರು ಸಮೇತ ಅವರಿಗೆ ಸಪೋರ್ಟ್ ಮಾಡುವಂಥದ್ದು ಈ ಪ್ರಪಂಚದಲ್ಲಿ ಕಡಿಮೆ. ಯಾರೇ ಒಬ್ಬರು ಅವರ ಕಷ್ಟ ಮತ್ತೆ ಅವರ ಜ್ಞಾನದಿಂದ ಮುಂದೆ ಬಂದಿರೋದೇ ಹೊರತು ಕೆಲವರ ಸಪೋರ್ಟ್ ಅನ್ನೋದು ಯಾರು ನಮ್ಮ ತುಂಬಾ ಆತ್ಮೀಯರಿರ್ತಾರೆ ಅವರಿಂದಲೇ ಸಮಸ್ಯೆ ಆಗಿದೆ ಗುರುಗಳೇ ಅಂತ ಬಂದಿರುವುದು ಈ ಕ್ಷೇತ್ರಕ್ಕೆ ತುಂಬಾ ಜನ ಇದ್ದಾರೆ. ಆ ಪ್ರಕಾರ ಅವರೆಲ್ಲರಿಗೂ ಕಾಲಭೈರವ ದೇವರ ಅಷ್ಟಕವನ್ನ ಮತ್ತು ದಂಡಕವನ್ನ ಓದಿ ನಾವು ಮಂತ್ರಗಳ ಪಠಣೆಯಿಂದ ಅಷ್ಟಮಿ ದಿವಸ ಪೂಜೆಯನ್ನು ಮಾಡ್ತೇವೆ. ನಂತರ ಪೌರ್ಣಮಿ ದಿವಸ ಆ ಲಕ್ಷ್ಮೀ ಕುಬೇರ ಯಂತ್ರವನ್ನ ರಚಿಸಿ ಅವತ್ತಿನ ರಾತ್ರಿ ದೀಪದ ಬೆಳಕಿನಲ್ಲಿ ರಚಿಸ್ತೇವೆ. ಬರೆದು ಅನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಆ ಪೌರ್ಣಮಿ ದಿವಸ ಬಂದಂತ ಭಕ್ತರಿಗೆ ಲಕ್ಷ್ಮೀ ಕುಬೇರ ಯಂತ್ರವನ್ನ ನಾವು ಕೊಡುವಂತ ಪ್ರಯತ್ನ ಮಾಡ್ತೇವೆ. ಒಂದು ಎರಡನೇ ವಿಚಾರ, ನೀವು ಹೇಳಿದಂತೆ ಸೈಟಿನ ವಿಚಾರದಲ್ಲಿ ಮತ್ತೆ ಆ ಬಿಸ್ನೆಸ್ ಮಾಡುವಂತ ಯಾವ ಲ್ಯಾಂಡ್ ಬಿಸ್ನೆಸ್ ಅಥವಾ ಏನು, ಮತ್ತೆ ಯಾರೋ ಒಂದು ಆಫೀಸ್ ಮಾಡ್ಕೊಂಡಿರ್ತಾರೆ, ಆ ಬ್ರೋಕರ್ಗಳಾಗಿರ್ತಾರೆ, ಅಥವಾ ಮಧ್ಯದಲ್ಲಿ ಯಾವುದೋ ಒಂದು ಅವರ ಹೊಟ್ಟೆಪಾಡಿನ ಜೀವನಕ್ಕಾಗಿ ಯಾವ್ದಾದ್ರೂ ಒಂದು ಬ್ರೋಕರ್ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂತವರಿಗೆ ಯಾವುದೇ ರೀತಿ ಸಮಸ್ಯೆ ಪರಿಹಾರ ಆಗಿರುವುದಿಲ್ಲ. ಅವರಿಗೆ ನಾವು ಆ ಇಲ್ಲಿ ಮುಖ್ಯವಾಗಿ ಅತ್ತ ಒಂದು ಶುಕ್ರವಾರ ರಾತ್ರಿ ಬರ್ಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದೇವೆ. ಯಾಕೆ ಶುಕ್ರವಾರ ರಾತ್ರಿ? ಶುಕ್ರವಾರ ರಾತ್ರಿ ಏಳು ಗಂಟೆಗೆ ಅಮ್ಮನವರಿಗೆ ಕತ್ತಲು ಹತ್ತೊಂಬತ್ತು ದೀಪ ಮತ್ತು ಸಾವಿರದ ಒಂಬತ್ತು ದೀಪಾರಾಧನೆ ಪ್ರತಿ ಶುಕ್ರವಾರ ಆಗ್ತದೆ. ಆ ದೀಪದ ಆರತಿಯಲ್ಲಿ ಮೂಲ ದೇವಿಯನ್ನ ಆರತಿ ಕೇಳು, ಆರತಿ ಮಾಡುವಾಗ ದರ್ಶನ ಮಾಡಿ ಒಂದು ಸಂಕಲ್ಪ ಮಾಡಿಕೊಳ್ಳುವುದು ಇಲ್ಲಿನ ಮುಖ್ಯ ವಿಚಾರ. ಅದರ ನಂತರದಲ್ಲಿ ಆ ಸಂಕಲ್ಪ ಮಾಡಿದ ಮೇಲೆ ದೇವಿಗೆ ಹೂ ಮುಡಿಸುವಂತ ಫಲ ವಿಚಾರ ಮಾಡ್ತೇವೆ. ಅಲ್ಲಿ ಪ್ರಸಾದ ಕೇಳುವುದು ಪ್ರತಿ ಶುಕ್ರವಾರ ಈ ವಿಚಾರದವರಿಗೆ ಮಾತ್ರ ಆ ಹೂ ಅರ್ಪಣೆ ಕೇಳುವ ಮುಖೇನವಾಗಿ, ದೇವಿಯ ಪ್ರಸಾದವನ್ನ ಕೇಳುವ ಮುಖೇನವಾಗಿ ಈ ವಿಚಾರಕ್ಕೆ ಏನು ಮಾಡಬೇಕು ಅನ್ನುವುದನ್ನು ತೀರ್ಮಾನ ಮಾಡಿಕೊಂಡು ಅನಂತರ ಅವರು ದೇವಿ ಹೇಳಿದಂತೆ ಕೆಲವೊಂದು ರಹಸ್ಯವಾದ ವಿದ್ಯೆಯನ್ನ ರಹಸ್ಯವಾಗಿ ಹಿಂದಿನಿಂದಲೂ ಬಂದಿರುವಂತಹ ನಮ್ಮ ಪೂಜ್ಯರು ಮಾಡಿಕೊಂಡು ಬಂದಿರುವಂತಹ ರೀತಿಯನ್ನ ಮಾಡಿಕೊಟ್ಟು ಸರಿಪಡಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಕೆಲವೊಂದನ್ನ ಹೇಳ್ಬಹುದು, ಕೆಲವೊಂದನ್ನ ಹೇಳಲಿಕ್ಕೆ ಆಗೋಲ್ಲ. ಕಾರಣ ಏನು ಅಂದ್ರೆ, ಇವತ್ತಿನ ಕಾಲಕ್ಕೆ ಈ ಕ್ಷೇತ್ರದ ವಿಚಾರವನ್ನ ಇನ್ನೊಂದು ಕ್ಷೇತ್ರದಲ್ಲಿ ತಿಳಿದು ತಿಳಿಯದೆ ಅದನ್ನ ಪ್ರಯತ್ನ ಮಾಡುವಂತ ವಿಚಾರಗಳು ಈಗ ತುಂಬಾ ನಡೆಯುತ್ತಾ ಬಂದಿರ್ತದೆ. ಅದೆಲ್ಲ ನಿಮಗೂ ಗೊತ್ತಿರುತ್ತೆ. ಅದಕ್ಕಾಗಿ ವೀಕ್ಷಕರೇ, ಹ್ಮ್ ಭಕ್ತಾದಿಗಳಲ್ಲಿ ಪ್ರಾರ್ಥಿಸಿಕೊಳ್ಳೋದೇನಂದ್ರೆ, ಈ ಕ್ಷೇತ್ರದ ಕೆಲವೊಂದು ರಹಸ್ಯವನ್ನ ಕೆಲವೊಂದು ಕ್ಷೇತ್ರಕ್ಕೆ ಬಂದ್ರೆ ಮಾತ್ರ ತಿಳಿಯಲಿಕ್ಕೆ ವಿಚಾರ ಆಗ್ತದೆ, ಅದನ್ನ ಬಿಟ್ಟು ಬೇರೆ ವಿಚಾರ ಏನಿಲ್ಲ ಅಂತ ಹೇಳ್ತೇನೆ.
ನಾನು ಮೊದಲೇ ಹೇಳಿದಂತೆ ಮಾತೆಯ ಪ್ರೀತಿಯನ್ನ ಮೊದಲು ಒಪ್ಪಿಗೆ ಮೂಲ ಸ್ಥಾನದಲ್ಲಿ ಕೇಳ್ಕೊಳ್ಬೇಕಾಗತ್ತೆ. ನಂತರ ಮೂಲ ಸ್ಥಾನದ ಒಪ್ಪಿಗೆಯನ್ನ ಪಡೆದ ನಂತರದಲ್ಲಿ ನಮಗೊಂದಷ್ಟು ವಿಚಾರಗಳನ್ನ ಅವರ ವಿಚಾರವನ್ನ ದೈವದಲ್ಲಿ ಕುಂತು ನಾವು ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಚರ್ಚೆ ಮಾಡಿ ದೈವ ತೀರ್ಮಾನಿಸಿದ ಅಂತಿಮ ತೀರ್ಮಾನವನ್ನ ಒಪ್ಪಿ ಅವರಿಗೂ ದೇವಿಯ ಮಧ್ಯದ ಆ ಪ್ರೀತ್ಯರ್ಥವಾಗಿ ಅಮ್ಮನವರ ಉತ್ಸವ ಮೂರ್ತಿಯನ್ನ ಅವರ ಮನೆಗಳಿಗೆ ಕರೆದುಕೊಂಡೋಗಿ ಅವತ್ತಿನ ವಿಚಾರದಲ್ಲಿ ಅವತ್ತಿನ ದುಃಖಗಳನ್ನ ಏನಿದೆ ಅದನ್ನ ಸರಿಪಡಿಸುವಂತದ್ದು ಮಾಡ್ತೇವೆ. ಹಿಂದೆ ಎದ್ದನ್ನ ಸರಿಪಡಿಸಲಿಕ್ಕೆ ಯಾರು ಮಾಡಿಸಿ ಇಟ್ಟಿದ್ದಾರೆ ಅಥವಾ ಮಾಡಿಸಿ ಏನೋ ನೀರಿಗೆ ಬಿಟ್ಟಿದ್ದಾರೆ ಅಥವಾ ಯಾರು ಮಾಡಿಸಿ ಏನೋ ಮಶಾಣದಲ್ಲಿ ಉಳಿದ್ದಾರೆ, ಯಾರು ಏನೋ ಮಾಡಿಸಿ ಏನೋ ನಮ್ಮನ್ನ ತುಂಬಾ ಸಮಸ್ಯೆ ಮಾಡಿದ್ದಾರೆ ಅನ್ನೋ ವಿಚಾರ ಇರ್ತದೆ. ಅಂತಹ ವಿಚಾರಗಳಿಗೆ ಇಲ್ಲೇ ಅದಕ್ಕೆ ಬೇಕಾದಂತಹ ತೀರ್ಮಾನವಾಗಿ ಕಟ್ಟುಗಳನ್ನ ನಿವಾರಣೆ ರೂಪದಲ್ಲಿ ಮಾಡಿ ಅಷ್ಟಕಟ್ಟುಗಳನ್ನ ವಿಚಾರ ಮಾಡ್ತೇವೆ. ಅದನ್ನ ಮಾಡಿ ಏನ್ ಬೇಕು ಅದು ಸರಿಪಡಿಸ್ತೇವೆ. ಇಲ್ಲ ಅದು ಹಾಗಾಗದ್ದಲ್ಲ, ಅದು ಪ್ರಯೋಗ ಅಂದ್ರೆ ಕಟ್ಟುಗಳಿಂದ ಸರಿಪಡಿಸ್ತೇವೆ. ಅಥವಾ ಭೂಮಿಯಲ್ಲಿ ಔತಿಟ್ಟಂತಹ ಕೆಟ್ಟದ್ದನ್ನ ದೇವಿಯ ಮುಖೇನವಾಗಿ ತಗ್ಗಿಸುವಂತಹ ಕೆಲವೊಂದಷ್ಟು ಪ್ರಯತ್ನಗಳನ್ನ ಇಲ್ಲಿ ಮಾಡ್ತೇವೆ. ಯಾರು ಬೇಕಾದ್ರೂ ಆ ಮಹಾಮಾತೆಯಲ್ಲಿ ಮೊರೆ ಹೋಗ್ಬೋದು. ಅಮ್ಮನವರೇ ಒಪ್ಪಿ ಮೂಲ ಸ್ಥಾನದಲ್ಲಿ ಅಪ್ಪಣೆ ಕೊಟ್ಟ ಮೇಲೆ ಅಮ್ಮನವರು ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿರುವ ಕೆಟ್ಟದ್ದನ್ನ ತೋರಿಸಿ ತೋರಿಸ್ತಾರೆ, ಕೇಳುವಂತ ಪ್ರಯತ್ನ ಮಾಡೋದಿಲ್ಲ. ಅವರು ಆ ಗಳಿಗೆಯಲ್ಲಿ ಅಲ್ಲಿ ಕಿತ್ಕೊಳ್ಳುವಂತ ಪ್ರಯತ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ರೀತಿಯಲ್ಲಿ ಅವರೆಲ್ಲರ ಸಮ್ಮುಖದಲ್ಲಿ ದೇವಿಯ ಕರ್ತವ್ಯವನ್ನ ಮಾಡುತ್ತೆ. ಅನಂತರ ಅಲ್ಲಿ ಏನೇ ಕರ್ತವ್ಯ ಮಾಡಿದ ಮೇಲೆ ಮತ್ತೆ ಇನ್ನ ಮತ್ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಹುಟ್ಟುತ್ತೆ, ಇವತ್ತೇನೋ ಸರಿಪಡಿಸ್ಬಿಟ್ಟಿದ್ದೀರಾ ಅಮ್ಮ, ನೀವಿಬ್ರು ಸರಿಪಡಿಸ್ಬಿಟ್ಟಿದ್ದೀರ, ಸರಿಪಡಿಸಿರುವುದಾಗಿದೆ ಗುರುಗಳೇ, ಮುಂದೆ ಮತ್ತೆ ಮತ್ತೆ ಹಾಗೆ ಮಾಡ್ತಾ ಇದ್ರೆ ಮಾಡ್ತಾ ಇದ್ರೆ ಇದಕ್ಕೆ ಏನು ಉತ್ತರ ಅನ್ನೋ ವಿಚಾರದಲ್ಲಿ ಅಮ್ಮನವರು ಉತ್ಸವಮೂರ್ತಿ ಪ್ರತ್ಯೇಕವಾಗಿ ಅವರ ಮನೆಯಲ್ಲಿ ಕುಂತು ಅದನ್ನ ಅಷ್ಟಬಂಧನ ಅಂತ ಹೇಳಿ ಆ ದಿಕ್ಕನ್ನ ಕಟ್ಟತ್ತೆ. ದಿಕ್ಕನ್ನ ಕಟ್ಟಿ ಯಾವುದೇ ರೀತಿ ಆ ಸಮಸ್ಯೆ ಆಗದಂತೆ ಸುತ್ತಲೂ ಆ ಬೇಲಿ ಮತ್ತೆ ಆ ಅಧಿದೇವತೆಯ ಕೃಪೆಯಲ್ಲಿರುವ ಅಷ್ಟ ದಿಕ್ಪಾಲಕರನ್ನ ಕಾವಲಿಗಾಕಿ ಅವರಿಗೆ ರಕ್ಷಣೆಯಾಗಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಬರುತ್ತೆ. ಮೂಲ ಮುಖ್ಯವಾಗಿ ಹೇಳೋದೇನಂದ್ರೆ ಅಮ್ಮನವರು ಉತ್ಸವಮೂರ್ತಿ ಯಾರ ಮನೆಗೆ ಹೋಗುತ್ತೆ ಅವರ ಮನೆಯಲ್ಲಿ ದರಿದ್ರ ನಿವಾರಣೆ ಆಗಿರೋದು ತುಂಬಾ ಲಕ್ಷಾಂತರ ಜನರ ಬಾಯಲ್ಲಿ ತಾವು ಕೇಳಬಹುದು. ನಾವು ಯಾವತ್ತೂ ಒಂದನ್ನ ಅಮ್ಮನಲ್ಲಿ ಪ್ರಾರ್ಥನೆ, ಆ ನನ್ನ ಪುಟ್ಟ ವಯಸ್ಸಿಂದಲೂ ಅಮ್ಮನಲ್ಲಿ ಪ್ರಾರ್ಥನೆ ಒಂದೇ, ನೋಡಮ್ಮ, ಯಾವುದನ್ನ ಬೇಕಾದ್ರೂ ದುಡಿಯುವಂತ ಶಕ್ತಿ ಮನುಷ್ಯನಿಗಿದೆ, ಆದ್ರೆ ಜೀವ ಅನ್ನೋದನ್ನ ದುಡ್ಕೊಳ್ಳುವಂತ ಶಕ್ತಿ ಈ ಮನುಷ್ಯನಿಗಿಲ್ಲ. ಆ ಜೀವವೊಂದನ್ನ ಉಳಿಸುವಂತ ಪ್ರಯತ್ನವನ್ನು ಸದಾ ಮಾಡಬೇಕು ಅನ್ನೋದೇ ನಾವು ನಿತ್ಯ ಪೂಜೆ ಮಾಡುವಂತ ವಿಚಾರ. ಜೀವ ನೀಡಿದ್ದೀಯ, ಅದನ್ನ ಹೇಗೆ ರಕ್ಷಿಸಿಕೊಳ್ಳಬೇಕು ಅನ್ನೋ ಬುದ್ಧಿಯನ್ನ ಅನುಗ್ರಹ ಮಾಡಬೇಕು. ಯಾರು ತಪ್ಪು ಬುದ್ಧಿಯಲ್ಲಿ ಕೆಟ್ಟ ರೀತಿ ದುರಳ ರೂಪದಲ್ಲಿ ದುಷ್ಟ ರೂಪದಲ್ಲಿ ಹೋಗಿದ್ದಾರೆ ಅವರನ್ನ ಸರಿಪಡಿಸುವಂತ ಕೆಲಸ ಮಾಡಿ. ಯಾ ಅನಾರೋಗ್ಯವಾಗಿ ಯಾರೋ ತಪ್ಪು ಮಾಡಿರ್ತಾರೆ, ಎಲ್ಲರಿಗೂ ಅನಾರೋಗ್ಯ ಸುಮ್ಮ ಸುಮ್ಮನೆ ಕೆಡುವಂಥದ್ದಲ್ಲ. ಒಂದು ವೈಜ್ಞಾನಿಕವಾಗಿ ಅಲ್ಲಿನ ಪರಿಸರದಲ್ಲಿ ಸಮಸ್ಯೆ ಆದ್ರೆ ಕೆಲವೊಂದು ತಾಂತ್ರಿಕ ಮಾಂತ್ರಿಕರ ವಿಚಾರದಿಂದ ಆಗತ್ತೆ, ಕೆಲವೊಂದು ಮಾನಸಿಕವಾಗಿ ಆಗತ್ತೆ, ಕೆಲವೊಂದು ಅಲ್ಲಿನ ವಾತಾವರಣದಲ್ಲಿ ಅವರು ಬದಲಾಗುವ ರೀತಿಯಲ್ಲಿ ಅನಾರೋಗ್ಯಗಳಾಗ್ತದೆ. ಈ ಮೂರು ವಿಚಾರವನ್ನು ನಾವು ಖುದ್ದಾಗಿ
ಚಾಲೆಂಜ್ ಮಾಡಿ ಧೈರ್ಯವಾಗಿ ಹೇಳ್ತೇವೆ. ಆ ಹಾಸ್ಪಿಟಲ್ ವಿಚಾರವೊಂದನ್ನ ಬಿಟ್ಟು ಇನ್ಯಾವುದೇ ಸಮಾಚಾರ ಬಂದ್ರು ಅಮ್ಮನವರಲ್ಲಿ ನಾವು ಮೊರೆ ಇಟ್ಟಿದ್ದೇವೆ. ಆ ಅಮ್ಮನವರು ಅದೇ ಮಾತನ್ನ ನಾನು ಪುಟ್ಟ ವಯಸ್ಸಿಂದಲೂ ನಾನು ಕಣ್ಣಾರೆ ನೋಡ್ತಾ ಬಂದಿದ್ದೇನೆ, ಅದನ್ನೇ ಮಾಡ್ತಾ ಬಂದಿದ್ದಾಳೆ. ಅದನ್ನ ಕಡ್ಡಾಯವಾಗಿ ಸಾವು ಹತ್ತಿರಕ್ಕೆ ಸಮೀಪ ಆಗಿರುವುದನ್ನು ಜಯಿಸಿ ನಾನಿದ್ದೇನೆ ಎನ್ನುವುದನ್ನ ಸಾಬೀತು ಮಾಡಿ ತೋರಿಸಿದ್ದಾಳೆ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದೆ.
ಧನ್ಯವಾದ.